ಪೊಲೀಸ್ ಪೇದೆಗಳಿಂದ ದೌರ್ಜನ್ಯ ಆರೋಪ...ಸಾಲ ವಸೂಲಿಗೆ ಇಳಿದ ಕಾಪ್ಸ್...ದಂಪತಿಗೆ ಟಾರ್ಚರ್. ಸರಗೂರು ಠಾಣೆ ಪೊಲೀಸರು ಸಾಲ ವಸೂಲಿ ಮಾಡಲು ಖಾಸಗಿ ಕಾರಿನಲ್ಲಿ ಮೈಸೂರಿಗೆ ಬಂದು ದೌರ್ಜನ್ಯ ನಡೆಸಿ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಘಟನೆ ಮೇಟಗಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಮನೆಯಲ್ಲಿ ಹೆಂಡತಿ ಮಕ್ಕಳು ಚೀರಾಡಿದರೂ ಬಿಡದ ಸರಗೂರು ಪೊಲೀಸ್ ಪೇದೆಗಳಾದ ಕೃಷ್ಣಯ್ಯ, ಸುನಿಲ್ ಮನೆಗೆ ನುಗ್ಗಿ ರಸ್ತೆಗೆ ಎಳೆದು ತಂದು ನಡು ರಸ್ತೆಯಲ್ಲಿ ಗಲಾಟೆ ಮಾಡಿರುವ ಆರೋಪ ಮಾಡಲಾಗಿದೆ. ಸರಗೂರು ಮೂಲದ ಕೆಂಪರಾಜು ಎಂಬುವರು ಸಿವಿಲ್ ಪ್ರಕರಣ ಎದುರಿಸುತ್ತಿದ್ದರು. ಹಣಕಾಸಿನ ವಿಚಾರಕ್ಕೆ ಕೆಂಪೇರಾಜು ಮೇಲೆ ಮಹಿಳೆಯೊಬ್ಬರು ದೂರು ಕೊಟ್ಟಿದ್ದರು. ಮಹಿಳೆ ದೂರು ಆಧರಿಸಿ ಒಮ್ಮೆ ಠಾಣೆಗೆ ಕರೆಸಿ ಐವತ್ತು ಸಾವಿರ ಕೊಡುವ ಬದಲು ಎಂಬತ್ತು ಸಾವಿರ ಕೊಡಬೇಕು ಅಂತ ಬರೆಸಿದ್ದರೆಂಬ ಆರೋಪ ಮಾಡಲಾಗಿದೆ. ಪೊಲೀಸ್ ಪೇದೆ ಕೃಷ್ಣಯ್ಯ ಹಾಗೂ ಸುನಿಲ್ ಅವರು ಮೇಟಗಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿರುವ ಕೆಂಪರಾಜು ಮನೆಗೆ ಬಂದು ಹಣ ಕೊಡುವಂತೆ ಗಲಾಟೆ ಮಾಡಿದ್ದಾರೆ. ಹಣ ನೀಡಲು ತಡವಾದ ಕಾರಣಕ್ಕೆ ಬಾಡಿಗೆ ಮನೆಗೆ ಬಂದು ಹೆಂಡತಿ ಮಕ್ಕಳ ಚೀರಾಡುತ್ತಿದ್ದರೂ ಬಿಡದೆ ರಸ್ತೆಯಲ್ಲಿ ದೌರ್ಜನ್ಯ ಮಾಡಿದ್ದಾರೆ ಎನ್ನಲಾಗಿದೆ. ಪೊಲೀಸ್ ಪೇದೆಗಳ ದೌರ್ಜನ್ಯ ಹಿನ್ನೆಲೆ ಮೇಟಗಳ್ಳಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ಸ್ಥಳಕ್ಕೆ ಬಂದ ಮೇಟಗಳ್ಳಿ ಠಾಣೆ ಪೊಲೀಸರು ಪೇದೆಗಳನ್ನ ಕರೆದೊಯ್ದಿದ್ದಾರೆ.
ಹೆಸರು ಶಿಲ್ಪ ಅಂತ ಹೇಳಿ, ನಮ್ಮ ಯಜಮಾನ್ರ ಹೆಸರು ಕೆಂಪರಾಜು. ನಮ್ಮ ಯಜಮಾನ್ರು ನಾವು ಎಲ್ಲ ಮನೇಲಿದ್ದಾಗ ರಾತ್ರಿ ಎಂಟು ಗಂಟೆಯಲ್ಲಿ ಇಬ್ಬರು ಪೊಲೀಸ್ನವರು ಮತ್ತು ಪಕ್ಕದ ಗ್ರಾಮಸ್ಥ ಆ, ದಾಸಪ್ಪ ಎಂಬುವವರು ಮನೆಗೆ ಬಂದು ನುಗ್ಗಿ ನಮ್ಮ ಯಜಮಾನ್ರನ್ನ ಎಳ್ಕೊ ಹೋಯ್ತಿದ್ರು. ಏನ್ ಕೆ- ಎಳ್ಕೊ ಹೋಯ್ತಿದ್ರು. ಸರ್, ಏನ್ ಕೇಳ್ಕೊಯ್ತಿದ್ದೀರಾ, ಯಾವ ಕಂಪ್ಲೇಂಟ್ ಆಗೈತೆ ಮೇಡಮ್ ಅಂತಂದ್ರು. ಯಾವ ಕಂಪ್ಲೇಂಟು ಸರ್ ಅಂದ್ರು. ಭಾಗ್ಯಮ್ಮ ಅವ್ರು ಕೊಟ್ಟಿದ್ದಾರೆ ಅಂತಂದ್ರು. ಸರ್, ಕಂಪ್ಲೇಂಟ್ ಕೊಡಿ ಸರ್, ವಾರೆಂಟ್ ಕೊಡಿ ಸರ್, ನಮ್ಮ ಯಜಮಾನ್ರು ಹೇಳ್ಕೊ ಹೋಗ್ತಾರೆ ಅಂತೇಳಿ ನಮ್ಮೆಲ್ಲರನ್ನು ಕೇಳೋದಕ್ಕೆ ಏನು ವಾರಂಟಿ ಏನು ಇಲ್ಲ ಅಂತ ಹೇಳ್ದಾನೆ ನಮ್ಮ ತಳ್ಳಿ, ನಮ್ಮ ಮಕ್ಕಳು ನಮ್ಮನ್ನು ತಳ್ಳಿ ಆ, ಗಾಡಿಗೆ ನುಗ್ತಿದ್ರು ಸರ್. ಆಗ ಎಲ್ಲ ಕೂತ್ಕೊಂಡಾಗ ಜನಗಳೆಲ್ಲ ಬಂದು ನಮ್ಮ ರಕ್ಷಣೆ ಮಾಡಿದ್ರು. ನಮ್ಗೆ ಮನೇಲಿರಕ್ ಭಯ ಆಯ್ತಿದೆ ಸರ್. ನಮ್ಗೆ ಸರ್ಗೂರ್ ಪೊಲೀಸ್ನವರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನನ್ನ ಹೆಸರು ಕೆಂಪರಾಜ್ ಅಂತ ಹೇಳಿ. ನಾನು ಎಚ್ ಡಿ ಕೋಟೆ ತಾಲೂಕು ಕಂದಳಿಕೆ ಹೋಬಳಿ ಬಿದರಳ್ಳಿ ವಿಲೇಜ್ ಅಂಡ್ ಪೋಸ್ಟು. ನಾನು ಇದೇ ಸರಿ ಭಾಗ್ಯಮ್ಮನವರ ಹತ್ರ ಕೈ ಸಾಲವಾಗಿ ಹಣವನ್ನು ಪಡೆದಿದ್ದೆ. ಅವರಿಗೆ ಬಡ್ಡಿ ಸಮೇತ ಕಟ್ತಾ ಇದೆ. ತಿಂಗಳ ತಿಂಗಳ ಬಡ್ಡಿ ಕಟ್ತಿದೆ. ಬಡ್ಡಿ ಒಂದು ಎರಡು ತಿಂಗಳು ಡಿಲೇ ಆಗೋ ತನಕ ಆಯಮ್ಮ ಹೋಗಿ ಸರ್ಗೂರ್ ಪೊಲೀಸ್ ಸ್ಟೇಷನ್ಗೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟ್ ಮಾಡಿದಾಗ ಸರ್ಗೂರ್ ಪೊಲೀಸ್ನವರು ನನಗೆ ಫೋನಲ್ಲಿ ಕಾಲ್ ಮಾಡಿ, ಈ ಥರ ಭಾಗ್ಯಮ್ಮನವರು ಕಂಪ್ಲೇಂಟ್ ಮಾಡಿದರೆ ಬಂದು ಅಂತ ಕೇಳಿದ್ರು. ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ಗೆ ಅಟೆಂಡ್ ಮಾಡಿದೆ. ಅಲ್ಲಿ ಹೇಳಿಕೆ ಮಾಡಿ ನನ್ನ ಹತ್ರ ಇಷ್ಟು ಹಣ ಕೊಟ್ಟಿದ್ರು. ಐವತ್ತು ಸಾವಿರ ಹಣವನ್ನು ಕೊಟ್ಟಿರೋದಕ್ಕೆ ಎಂಬತ್ತು ಸಾವಿರ ಕೊಡ್ಬೇಕಂತ ಹೇಳಿ ಆಯಮ್ಮ ಮತ್ತೆ ಆ ಪೊಲೀಸ್ ಕೃಷ್ಣಯ್ಯ ಅನ್ನೋರು ಕೂಡ ಆ, ನನ್ನ ಮೇಲೆ ಆ, ಹೇಳಿಕೆ ಮಾಡಿ ಅಲ್ಲಿ ರೈಟಿಂಗ್ ಅಲ್ಲಿ ಆ, ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಿದ್ರು.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತಿ ಸೊಸಿ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.